ತುಚ್ಚಾಗಿ ಮಾತಾಡಬೇಡ್ರಿ, ಅದು ಸತ್ಯ ಅದು. ಮತ್ತ ಅವರಲ್ಲಿ ಜ್ಞಾನ ಐತಿ. ಇವರು ಅಪಾರ ಕೂತಾರ ಅನ್ಕೂಲ ನಮ್ ಡಬರಿ ಅವ್ರು ಇವ್ರು ಎಲ್ಲಾರು ಯಾರ್ಯಾರು ಬಂದ್ರ ಕಾಣ್ತತಿ. ಏ ಒಳಗ ಏ ಪವಾಡ ಶೆಟ್ರ ಅಂದ್ರ, ಏಯ್ ಬಡ ಬಡ ಹೋಗಿ ಯಾಕೆ ಕುಂಡತ್ರಿ ಅವು ಚೂಡ್ರೆ, ಮೊದಲು ರೇಟ್ ಕೇಳ್ರಿ ಅಂದ ಅವ್ರು. ಯಾಕಂದ್ರ ಇನ್ನು ಇಪ್ಪತ್ತನೇ ಸೆಕ್ಟರ್ ಅವ ಅಜಾವಿ ಕೂತಾನೋ ಮಾಸ್ತರ್ ಅವೇನ ಒಳಗೆ ಮನುಷ್ಯನ ಹೆಂಗಂದ್ರಿ ಆಮಲ, ಹ್ಞೂ ಕೊಡವ್ರ ರೊಕ್ಕ ನಾವ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಹೇಳ್ರಿ ಕೊಡವ್ರ ಯಾರ, ಹಿಂಗ್ ಹೊಡೆದ್ ಮಾತಾಡ್ಲಿಲ್ಲ ಬೇರೆ ಕೊಡವ್ರ, ಮೊದಲ್ ರೇಟ್ ಕೇಳ್ರಿ ಆಮ್ಯಾಗ ಹತ್ರ ಅಂದವ್. ಹಂಗಂದ ಕೂಡಲೇ ಹೊಳ್ಳೆ ಮತ್ತೆ ಅವನೇ ಮುಂದ್ ಮಾಡ್ರಿ ಯಾರನ್ನ ಮುಂದ್ ಮಾಡ್ರೋ ನಿನ್ನ ಮುಂದ್ ಮಾಡ್ರನ್ಪ. ಅವಂಗ ಒಂದಿಟ್ಟು ತೊಡ ತೊಡ ಮಾತಾಡವ, ರೇಟ್ ಬೋಲೋ ಅಂದ. ಅವ ಅಂದ ನಾ ಬಾಡಿಗೆ ಹೊಡಿವಂಗ ಕಾಣ್ತಾನ ನಿನ್ನ ಕಣ್ಣಿಗೆ ಅವ್ ಸಿಟ್ಟು ಹಂಗ ಬೀದ್ ಬಿಟ್ಟ ಅವ್ನು. ಹೊಳ್ಳೆ ರಿವು ಮಠ ಆತು, ಇವ್ರನ್ನ ಬೇಯಾಕದ ಕೂಡಲೇ ನಂದು ಸಡ್ಲಾತು. ಅಲ್ಲಲ್ಲಲ್ಲಲ್ಲ ಗಾತ ಆತಿದ್ದ ಪೇಚ್ ಆತನವನ. ನನಗೆ ಇಂಗ್ಲೀಷ್ ಮತ್ತೆ ಭಾಷೆ ಒಂದು ಬರುವಂಗಿಲ್ಲ ಗುರುಗಳು ಸಾಹೇಬ್ರ. ಹ್ಞೂ ನೀ ಏನು ನನಗೆ ಮೆಮೆ ಕೊಡುದಿಲ್ಲಪ್ಪ, ಏನು ತಾಕತ್ತಿಲ್ಲ ನಿನಗೆ, ಯಾಕಂದ್ರೆ ರಿಟೈರ್ಡ್ ಆಗಿ ನಾ ಏನೇ ಮಾಡೋದು, ನಿನಗೆ ಇಂಗ್ಲೀಷ್ ಬರೋದಿಲ್ಲ ಮಾಸ್ತರ್ ಅಂತ ನನಗೆ ಮೆಮೊ ಕೊಡೋದು ಯಪ್ಪ ಏನ ದಾಟೇನ ಇರ್ಲಿ ಇಲ್ಲ, ಭಾಳ ಮಜಾ ಆಯ್ತು. ಹಾ ನಾ ಇನ್ನಿ ಎಲ್ಲಿಗೆ ಬಂತು ಮಾರಾಯ, ಏ ಏನು ಡಬರಿ ಇದ್ದವ ಅಂದ, ಹಮಾರ ಬಳಗ ಹೈ ರೇ ಬಾಬಾ ಇನ್ಯ. ಹಾ ಇದು ನಮ್ಮ ಬಳಗ ಹೋಯಪ್ಪ ಇನ್ಯ, ಹಮಾರ ಬಳಗ ಹೈ ರೇ ಬಾಬಾ ಇನ್ಯ. ಯಾವ ಭಾಷೆ ಅಂಬಲ್ಲ ಅದು. ಹಾ ಹೌದು ಬಾಬಾ, ನಾವು ಇಂಗ್ಲೀಷ್ ಮಾತು ಬೇರೆ ಭಾಷೆ ಮಾತಾಡಿದ ಅಂದ ಕೂಡಲೇ ಏ ಪ್ರಿಯ ಐತ್ರಲ್ಲ ಏನ ಇನ್ಯ, ಇದನ್ನ ಕೇಳಿ ನಮ್ಮ ಶೆಟ್ರ ಏ ಪ್ರಿಯ ಅಂತ ಬಡ ಬಡ ಹತ್ತಂದ, ಬಡ ಬಡ ಹತ್ತಾಕತ್ರ. ಆಗ ಹತ್ತಿರ ಹತ್ತಿದ ಕೂಡಲೇ ಹತ್ತಿ ಅವನ ತಲೆಯಾಗ ಏನಿತ್ತಂದ್ರ ಅಲ್ಲಿ ಹೋಗ್ಬೇಕಾರ ಐದು ನಿಮಿಷದ ದಾರಿ ಒಂದ್ ತಾಸು ಹಾಕಿತ್ತು, ಹೊಟ್ಟ ರಶ್ ಇತ್ತದು. ಐದು ನಿಮಿಷ ಹೋಗ್ಬೇಕು. ಹಂಗ ಹದಿನೆಂಟನೇ ಸೆಕ್ಟರ್ ಹೋಗ್ಬೇಕಾಗಿತ್ಲ. ಇವ್ ಸಣ್ಣ ಹಂಗ ಒಂದ್ ಐದತ್ತು ನಿಮಿಷ ಹೋದ. ಹೋದ ಕೂಡಲೇ ಬಾಬಾ ಇವ್ರೊಟ್ಟರು ಹತ್ಯಾರ, ನಾವು ಹೊಂಟಿವಲ್ಲ ಬಾಬಾ, ನೆಕ್ಸ್ಟ್ you pole ಬೋಲೋ, ನೆಕ್ಸ್ಟ್ ನನ್ನ ಹಣೆ ಬಾರಿ ಏನೈತದ ಹೇಳ ಅಂದವ. ಅಂದ ಕೂಡಲೇ ನಾ ಏನ್ ನನಗೆ ಬಾ ನಾ ಬಾತ್ಲೆ ನನಗೇನು ಗೊತ್ತೇ ಇಲ್ಲ. ಇವನೊಂದು ಗಾಡಿಯಾಗ ತಂಡಿ ಕಡ್ತಕ್ಕೆ ನಾ ಮಾತಾಡಿದ ಮಗ, ಇದೇನು ಬಂತು ಮರ ಇನ್ನ ಇನ್ನೊಂದು ಹದಿನೈದು ನಿಮಿಷಕ್ಕೆ ಬರ್ತೈತೆ ಅಂತ ಹೇಳಿ ನನ್ನ ತಲೆಯಾಗ after fifteen minutes some one message high. ಸುಳ್ಳ ಮೆಸೇಜ್ ಹೈ ಅಂದ್ರೆ ಬುದ್ಧಿ ತಪ್ಪು ಹೌದಲ್ರಿ, ಮೆಸೇಜ್ ಬರ್ತೈತಾರ ಅನ್ಬೇಕ, ಮೇನ ಅನ್ಬೇಕಪ್ಪ. ಅವ ಗೊತ್ತಾತವಾಗ ಇದು ಅರ್ಧೋಟೈತಿ ಭಾಷೆ ಬರೋದಿಲ್ಲ ಇದು ಅಸ್ಸಾಮಿಗೆ. ಆ, ಶರಣ ಶ್ರೇಷ್ಠರಾಗಿರ್ತಕ್ಕಂಥ ಸಾಧಕರಾಗಿರ್ತಕ್ಕಂಥ ವಾಲಿ ಡಾಕ್ಟರ್ ಒಬ್ರಿಗೆ ಮ್ಯಾಲ ಕುರ್ಚಿ ಹಾಕ್ರಿ ನಮ್ಮ ಕಾರ್ಯಕರ್ತರು. ಶಾಂತವ್ ನಿತ್ತಾಳ ಹೋಗ್ಯವ. ಹಾ ಹೋಗ್ ಗುಡ್, ನನ್ಗೆ ಗೊತ್ತಾಳ ನಿಂದೆಲ್ಲ ಅಂತ ಹಾಕಿ. ಹಾ ನೀ ಯಾವಾಗ ಕೈ ಕೊಡ್ತಿ ಗೊತ್ತಾಳ ನನಗಂತ ಹಾಗೆ ಉಬ್ಬಿಸಿ. ಹಾ ಇಲ್ಲ ಬರ್ರಿ ಬರ್ರಿ ಬರ್ರಿ. ಹಾ ಆ ನಂತರ ನಮ್ಮ ಗೋಡಿ ಸಾವುಕಾರರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಅತ್ಯಂತ ಶರಣ ಶ್ರೇಷ್ಠರಾಗಿರ್ತಕ್ಕಂಥ ಸತ್ತಿಗೇರಿಯ ಕ್ರಷರ್ ಮಾಲಕರು ನಮ್ಮ ಹನುಮಂತ ಸಾವುಕಾರ, ಮಳಲಿ ಸಾವುಕಾರ, ಮುನ್ನಾಳ ಸಾವುಕಾರ ಮ್ಯಾಲ ಬರ್ರಿ.
ಏ ನಾನು ಒಂದು ಗಡ್ತ್ನಾಗ ಹೊಂಟ್ ಬಿಟ್ಟಿನಿ ಬಿಡಪ್ಪ, ಏನಾಗತ್ತ ಕೊಡ್ರಿ, ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ ಬರ್ರಿ ಸೌಕಾರ. ಬ್ಯಾಸ ಆತನಪ್ಪ, ಮತ್ತೆ ಮುಗಿಸ್ಬಿಡ್ಲೇನ? ಹಾ ಏ ಕತಿ ದೊಡ್ಡದಾವ, ಒಂಬತ್ತು ದಿವಸದ ಇದ, ಇದು ಐದು ನಿಮಿಷದ ಕತಿ. ಒಂಬತ್ತು ದಿವಸ ನಾದ್ಯಾರ ಇವ್ರನ್ನ ಸಣ್ಣಂಗೆ ನನ್ನ ಇವರು ಸಣ್ಣ ಅಸಮಗಳಿಲ್ಲ, ಅಟ್ರು ತಳಗ ಕೂತಾರ, ಒಬ್ಬ ಕಾಣವಲ್ಲ ನಿಮ್ ಕಣ್ಣಿಗವ. ಇರ್ಲಿ, ಅದು ಯಾಕಂದ್ರ ಇದ್ರ ಪುಣ್ಯದ ಫಲ ಹೇಳಾಕತ್ತೇನೆ ನಾ. ತುಡುಗಲ್ಲ, ನಾ ಹೆಂಗ್ ಸಂಪಾದನೆ ಮಾಡಿದೆ ಅನ್ನೋದನ್ನ ಹೇಳಾಕತ್ತೇನೆ. ಇರ್ಲಿ, ಮುಂದ ಆ ಗಾಡಿ ಅವ ಅಂದ, ಅವ ಅಷ್ಟ್ರಾಗ ತಿಳ್ಕೊಂಡ್ ನೋಡ್ರಿ ಸೊನ್ನೆ ಬೆರಿಕೆ. ಅವ ದೊಡ್ಡ ತಜ್ಞ, ಅವ ಅವ ಪಂಡಿತ ಅಲ್ರಿ, ಪಂಡಿತ ಅವ, ಏನೋ ಆಚಾರ್ಯ ಅಂತ ಅವನ ಹೆಸರು, ಬ್ರಾಹ್ಮಣರವರು. ಅವ ಅಂದ, ಇನ್ನು ಹದಿನೈದು ನಿಮಿಷನಾಗ ಏಕ್ ಮೆಸೇಜ್ ಆತೆ ಹೇ ಏನ್ ಮತ್ ಅಂದವ. ಹದಿನೈದು ನಿಮಿಷ ನೋಡಿದ, ಹದಿನೈದು ನಿಮಿಷ ಆಗಿತ್ತೋ ಇಲ್ಲೋ, ಅವನ್ ಕಡಿಮೆ ಆಗಿತ್ತು ಹೆಚ್ಚಾಗಿತ್ತು, ಆಮೇಲೆ ಹನ್ನೆರಡು ನಿಮಿಷ ಆಗಿತ್ತಂತ. ಹನ್ನೆರಡು ನಿಮಿಷ ಆಗಿತ್ತು, ಮೆಸೇಜ್ ಬಂದು ಬಿಡ್ತು. ಆ ಪುಣ್ಯಾತ್ಮ ಇನೋವಾ ಕಾರ್ ಸೈಡ್ ತರಿಬಿದ. ತರಿಬಿ ಏನ್ ಮಾಡಕತ್ತ, ಆ ಶಿವ ತಾಂಡವ ಮಾಡಕತ್ತ. ಅವ ತಾಂಡವ ಸ್ತೋತ್ರ ಹೇಳಕತ್ರಿ, ಕಣ್ಣ ನೀರ್ ಬಂದವ ಅಳಾಕತ್ತಾನ. ಆನಂದ ಹೆಚ್ಚಾಗೈತಿ ಬಾಬಾ ಅಂದವನ ಶಿವ ತಾಂಡವ ಮಾಡಾಕತ್ತ. ನಾವು ತಣ್ಣಗಾಯ್ದು ಇವಾಗೇನ್ ದೇವ್ ಬಡಿತಪ್ಪ ಇನ್ನು ಶಿವ ತಾಂಡವ ಮಾಡಾಕತ್ತ. ಅವಾಗ ಅಣ್ಣೆ, ದೇವಿ ನೀ ಅದಿವ ಬಚಾವಾದಿ ಬಡಜೀವ ಇನ್ನ ಮತ್ ಇನ್ ಮುಂದೆ ಹೇಳ್ತಾನದಿದ್ದೀ ಅಂತ ಮಾತವ ಕೈ ಹಿಡಿದ್ರೆ ಹಿಂದಿಗಡಿಸಿ ಇವ್ರಿಗೆ ಹೇಳಾಕತ್ತಾವ. ಇವ್ರಿಗೇನ್ ಹೇಳಾಕತ್ತಂದ್ರ ಅಯೋಧ್ಯೆ ಅನ್ಪ, ಹಾ ಅಯೋಧ್ಯಾಕಾರ ನಾನು ಬ್ರಾಹ್ಮಣದೇನೆ, ನಾ ಪಂಡಿತದೇನೆ, ಅಯೋಧ್ಯದೊಳಗ ನಿಮ್ಮನ್ನ ನನ್ನ ಕಾರ್ನಾಗ ಕರ್ಕೊಂಡು ಹೋಗಿ ಫ್ರೀ ಡೈರೆಕ್ಟ್ ದರ್ಶನ ಮಾಡಿಸ್ತಾನೆ, ಇಳಿಬೇಡ್ರಿ ಗಾಡಿ ಅಂದ ನಾವು. ಇವ್ರು ಬೇರೆ ಪಕ್ಕ ಪಕ್ಕ ನೋಡಾಕತ್ತಿದ್ರು, ಇವ್ ಪುಗ್ಶೆಟ್ಟಿ ಕೆಲಸ ಆಕತ್ ಕರೆ, ಇವ್ ನಮ್ ಗುರು ಹೋಣಬೇಕಲ್ಲ, ಇವ ಬಾಡಮುಟ್ಟಲ್ಲ ಯಪ್ಪ ಫ್ರೀ ಆಕೈತೆ ಅಂತ ಒಬ್ಬ ಅಂದ, ಒಬ್ಬ ಹೆಂಗ್ ಮಾಡೋದಂತ ಒಬ್ಬ ಅಂದ, ಒಬ್ಬ ಮತ್ತ ಅವ್ರವ್ರ ಜಗಳಾಡ್ತಾರ ಒಮ್ಮೊಮ್ಮೆ ಮಸ್ತ್ ಜಗಳಾಡ್ತಾರೆ, ನೋಡ್ಬೇಕದನ್ನ ಅವ್ರ ಜಗಳ ನೋಡ್ಬೇಕ, ಬಹಳ ಚಂದ ಇರ್ತೈತಿ. ಹಾ ಒಬ್ಬನ ಸಾಧನ ಮಾಡಿರ್ತಾರ, ಒಬ್ಬನ ಜಗದ್ಗುರುನು ಮಾಡಿರ್ತಾರ. ಏನದು ಆ ಆ ಸಂತೋಷವನ್ನ ಇದನ್ನ ಹೇಳ್ಬೇಕಾದ್ರ ಸಕ್ಕರೆ ಹೆಂಗಿತ್ತು, ಸಿಹಿ ಇತ್ತು ಅಂತ ಹೇಳಾಕತ್ತೇನೆ. ಬೆಲ್ಲ ಸಿಹಿನ, ಕಾರಿಕು ಸಿಹಿನ, ಆದ್ರ ಅದ್ರಷ್ಟು ಸಿಹಿ ಬ್ಯಾರೆ ಬೇರೆನ ಐತಿ. ಅದನ್ನ ಸವಿದಾತನೇ ಬಲ್ಲ. ಅವರ ಸರಸ ಸಲ್ಲಾಪ, ಅವ್ರ ಜಗಳ, ಅವರ ಆನಂದ, ಚರ್ಚೆ ನೋಡಿದವ ಬಲ್ಲ. ಅದಕ್ಕ ಹಿಂದೆಗಡಿಸೆ ಅದು ಬ್ಯಾಡಪ್ಪ ಅಂದೀವಿ. ಅಲ್ಲಿ ಇಳಿಸ್ವಾದ್ರು. ಇಳಿಸ್ವಾದ ನಂತರ ಒಂದಿಟ ಚಹಾ ಕುಡಿಯೋಂಗಾಗಿತ್ರು ದೋಸ್ತುಗಳೇನ. ಹಾ ಯಾರ ಚಹಾ ವ್ಯವಸ್ಥೆ ಮಾಡಿರ್ಬೇಕ, ಹಾ ಹೊಡ್ತಾತಳ ಅಂತ ಒಬ್ಬ ನಾವು ಮುಂದೆ ಹೋಗೋದಕ್ಕೆ ಚಹಾ ರೆಡಿನ. ಏ ಇವತ್ತೊಂದಿಟ್ಟು ಇಡ್ಲಿ ವಡ ಬಡಿಯೋಂಗಾಗಿತ್ತು. ಹಾ ಮುಂದೆ ಇಡ್ಲಿ ವಡ ಅದಾವಳಪ್ಪ ನಡಿ, ಗೊತ್ತೈತ ನಮಗೆ ನಡಿ. ಏನಿದು ಇದನ್ನೆಲ್ಲ ಹೇಳಾಕತ್ತೇನಂದ್ರ ಇದು ನಿಮಗೆ ಸಾಕ್ಷಿ ಸಹಿತ ಇನ್ನು ಒಂದಿಷ್ಟು ಪ್ರೂಫ ವಿಡಿಯೋ ಮಾಡ್ಕೊಂಬಂದಾರ ಅವ್ರು. ಅಲ್ಲಿ ವಿಡಿಯೋ ಮಾಡ್ಕೊಂಬಂದಾರೋ. ಮತ್ ನಮ್ಮ ಗಿರೀಶಿಗೆ ಒಂದು ಡಿಪಾರ್ಟ್ಮೆಂಟ್ ಐತೆ, ಅದು ಅದು ವಿಡಿಯೋ ಡಿಪಾರ್ಟ್ಮೆಂಟ್ ಅವಂದ ಫೋಟೋ ತಕೊಂಬಂದಾರ. ತಾತ್ಪರ್ಯ ಇಷ್ಟೇ, ಯಾವ್ಯಾವ ಊರು ದೂರ ದೂರ ಊರಿನವ್ರು ಬಂದಿರಿ, ಹೋಗ್ಬೇಕಾಗೈತಿ. ಈಗೆಲ್ಲ ಹೋಗ್ಬೇಕಾದವ್ರೆಲ್ಲರೂ ಹೋದ್ರು. ನೀವು ಪಕ್ಕಾ ಗಟ್ಟಿ ಬರೀ ಸಾಧಕರಷ್ಟೇ ಅದೀರಿ, ನೀವೆಲ್ಲರೂ ಇಲ್ಲಿ ವೇದಿಕೆ ಮೇಲೆ ಕುಂಡ್ರುವಂತವ್ರ ಅದೀರಿ. ಅದಕ್ಕ ಇನ್ನ ಇಂಥ ಕೋಟ್ಯಾಧಿಪತಿಗಳು ಆ ತಾಯಿ ಹಾಕಿದ ನಮ್ಮವ್ವ ಹಾಕಿದ ಏನು ಕೇಳ್ತಾಳ ಹಾಕಿದ ಅವಳಾಕಿ ಅದನ್ನ ಹೇಳಕ್ ಒಯ್ಲ್ನ. ಕೋಟ್ಯಾಧಿಪತಿಗಳು ಇದ್ದ ಎ ಸಿ ರೂಮ್ನ್ಯಾಗ ಕಮ್ಮಗ ಮಲ್ಕೊಳ್ಳೋದು ಬಿಟ್ಟ ಇಲ್ಲಿ ಹೊಲದಾಗ ನಿನ್ನೆ ಅವ್ರ ಇದ್ದ ಈ ಸೇವಾ ಮಾಡೋದು ಯಾವ ಸಿಗ್ತೈತಪ್ಪ ಅಂತಾರಂದ್ರೆ ಏನ್ ಹೇಳೋದು? ನಮ್ಮ ಮುನ್ನಾಳ ಸಾವುಕಾರ ಗೊತ್ತಾಕೈತದ. ಸಾವುಕಾರ ಒಂದ್ ಕಬ್ಬು ಕಡಿಮೆ ಮಿಷಿನ್ ಮಾಡ್ಬೇಕಾರೆ ಎಟ್ ಮೇಂಟೈನ್ ಮಾಡ್ಬೇಕಾರೆ ಎಷ್ಟು ತ್ರಾಸ ಆಕೈತಿ. ಆ ಸಾವುಕಾರ ನಾಲ್ಕು ಕಬ್ಬು ಕಡಿಮೆ ಮಿಷಿನ್ ಅದಾವ. ಮೊದಲು ಅವನು ಎಪ್ಪತ್ತ ಗ್ಯಾಂಗ್ ಇದ್ದು ಅಂತ, ಎಪ್ಪತ್ತೈದು ಅನ್ಪ ಇನ್ನೆ. ಯಾಕಂದ್ರ ಎರಡೆರಡು ಗ್ಯಾಂಗ್ ಮಾಡಿ ನಮ್ಮಲ್ಲಿ ಹೊಲಮನಿ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದೈತಿ. ನೀ ಎಪ್ಪತ್ತು ಗಾಡಿ ಹೆಂಗ್ ಮೇಂಟೈನ್, ಎಪ್ಪತ್ತು ಗಾಡಿ ಮೇಂಟೈನ್ ಮಾಡೋದ, ನಾಲ್ಕು ಕಬ್ಬಿನ ಗ್ಯಾಂಗ್ ಮೇಂಟೈನ್ ಮಾಡೋದ, ಮತ್ತ ಮೂವತ್ತು ಎಕರೆ ದ್ರಾಕ್ಷಿ ಮೇಂಟೈನ್ ಮಾಡೋದು, ಮತ್ತ ಆ ಮಣುಕ ದ್ರಾಕ್ಷಿ ಮೇಂಟೈನ್ ಮಾಡೋದು ಫ್ಯಾಕ್ಟ್ರಿನೂ ಕರ್ಕೊಂಡು ಹೋದ ಪುಣ್ಯಾತ್ಮ. ಆ ಈ ಎಲ್ಲಾ ಬಿಟ್ಟ ಅವ ಆಕೆ ತಾಯಿ ನೋಡ್ರಿ, ಹೆಣ್ಮಕ್ಳು ಹೇಳ್ದಂಗೆ ಕೇಳ್ತಾರಂತಲ್ಲ, ಕೇಳ್ಬೇಕ್. ಮತ್ತ ನೀ ಅಪ್ಪಾರ ಸೇವಾ ಮಾಡಕ್ ಹೋಗ್ಬೇಕ, ಮತ್ತ ಹೋಗಬೇಕಂತೇಳಿ ಆ ಪುಣ್ಯಾತ್ಮ ಇಷ್ಟು ಕೋಟ್ಯಾಧಿಪತಿ ಇದ್ರು ಅವ ಹೆಬ್ಬೈಟ್ ನಾವು ಅಸಹ್ಯ ಆಕೈತೆ ಅನ್ಪ, ಮತ್ತೆ ಬೈತೇನೆ. ಅವ್ ಫ್ಲೈಟಿಗೆ ಬಂದಾನ, ವಿಮಾನಕ್ಕೆ ಬಂದು ಅಲ್ಲಿ ನಮ್ಮನ್ನ ಜಾಯಿನ್ ಆಗೋದಂದ್ರೆ ಎಂತದ? ಆ ಯಾವ್ದೋ ಊರಾಗ ಹೇಳಿದ, ನನ್ ಬಾಯಾಗ ಗೊತ್ತಾಗಲ್ದು, ಒಂದ್ ವಿಮಾನ ಇಲ್ಲ ಎರಡು ಅಂತ ಏರ್ಪೋರ್ಟ್. ಆ ಮುಂಬೈದಾಗ ಬಂದಂತ ಮತ್ತೊಂದು ಫ್ಲೈಟ್ ಹತ್ಬೇಕಾಗೈತಿ. ಆ ಎರಡು ಏರ್ ಏನೋ ಏರ್ಪೋರ್ಟ್ ಅದಾವಂತ. ಅವ ಯಾವ ಏರ್ಪೋರ್ಟ್ ಹೋಗ್ಬೇಕಾಗಿತ್ತಲ್ಲ ಅದನ್ನ ಬಿಟ್ಟು ಮತ್ತೊಂದು ಏರ್ಪೋರ್ಟ್ ಹೋಗ್ಬಿಟ್ಟನಂತ. ಟೈಮ್ ಮುಗಿದೈತೆ. ಮತ್ತ ದೇವಿ ನೆನೆಸಿದಂತ ಅವ ಪುಣ್ಯಾತ್ಮ. ಅದು ಯಾರೋ ಕಾರಣ ತಂದು ಬಿಟ್ರಂತ ಅವನು. ಬಂದ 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 ನಮ್ಮನ್ನ ಕಲ್ತಾವ್ರು ಬಾಳ ಓದಿದ ಅವ್ರಿಗೆ ನಾವು ಸಿಗುತ್ತಿದ್ದಿಲ್ಲ. ಆ ಪುಣ್ಯಾತ್ಮ ಹೆಂಗ ಬಂದ ಆಮೇಲೆ ಹಂಗ ಬಂದ ಬಂದ. ಇದರ ತಾತ್ಪರ್ಯ ಇಷ್ಟೇ, ಅಲ್ಲಿ ಯಾರ ನೀವು ದೇವಿ ಪಾರಾಯಣ ಮಾಡ್ತಾರಲ್ಲ, ಹಿಂದೆ ಬಂದು ಕೂತಾರಲ್ಲ ಅವರು ದೇವಿ ಪಾಠ ಮಾಡೋರು, ಹೇಳಿದ್ನಲ್ಲ ನಿಮಗೆ ಸಿದ್ಧಾರೂಢ ಅಂತ ಪುಣ್ಯಾತ್ಮರು, ನಿಮಗೆ ಹೆಂಗ ಕೇವಲ ಕಾಣುವಲ್ರಿ ಯಾಕ ಅವ್ರು. ಇಲ್ಲಿ ನಮ್ಮ ಡಾಕ್ಟರ್ ಬಂದಾರ, ಅವರು ಪಕ್ಕಾ ನಿತ್ಯ ದೇವಿ ಪಾರಾಯಣ ಮಾಡ್ತಾರೆ. ಸಾದಾ ನೋಡಕ್ ಬಂದೈತಿ. ಅದಕ್ಕ ತಿಳಿಬೇಕ, ಇದನ್ನೆಲ್ಲ ಅಳಿಬೇಕ, ಮತ್ ನಾವು ಉಳಿಬೇಕು. ನಮ್ಮ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಯಾವಾಗೂ ಬರಬಾರ್ದು. ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಯಾವಾಗ ಬರಬಹುದು. ಆಕೆ ದೇವಿ ಹೇಳ್ಬಿಟ್ಟಳಂತಾಕೆ ಕೊಟ್ನೋ ಮಕ್ಕಳೇ ವರ ಅಂದಳಂತ ನೋಡ್ರಿ. ಒಂದ್ಸಲ ಹಿಂಗಾಗಿತ್ತ, ಒಂದೇ ಅಧ್ಯಾಯ ನಾವು ನೆನಪು ಮಾಡ್ತೇನೆ ಅಮ್ಮರಿಗೆ. ಅವರೆಲ್ಲ.